ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ನಿಮ್ಮ ಜ್ಯೋತಿ ಮಾತಾಡ್ತಾ ಇರೋದು. ಯಾಕೆ ಇಷ್ಟು ದಿನ ಜ್ಯೋತಿ ಅವರು ವೀಡಿಯೋಸ್ ಹಾಕಿಲ್ಲ ಅಂತಂದು ಕೇಳಿಬಿಡಿ ಸ್ನೇಹಿತರೆ. ಮಕ್ಕಳಿಗೆ ಹುಷಾರಿದ್ದಿಲ್ಲ, ಹಾಗಾಗಿ ಫಸ್ಟ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ಅವರು ಹುಷಾರಾಗಿದ್ದರೆ ತಾನೇ ಸ್ನೇಹಿತರೆ ನಾವು ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ ಹಾಕ್ಲಿಕ್ಕೆ ನಮಗೂ ಟೈಮ್ ಸಿಗುತ್ತೆ. ಹಾಗಾಗಿ ಫಸ್ಟು ನನ್ನ ಮಗಳನ್ನ ಹುಷಾರು ಮಾಡೋಣ ಅಂತಂದು ವೀಡಿಯೋಸು ಬೇಡ, ಏನು ಮಾಡೋದು ಬೇಡ, ಅವ್ನಿಗೆ ಹುಷಾರಾದರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟಿದೆ ಸ್ನೇಹಿತರೆ. ಆ ಥರ ಎಲ್ಲ ಅಷ್ಟು ಜ್ವರ ಇತ್ತು ಅವನಿಗೆ. ಹಾಗಾಗಿ ಇವಾಗ ಆರಾಮ್ ಆರಾಮಿದ್ದಾನೆ. ಹಾಗಾಗಿ ವೀಡಿಯೋಸ್ ಮಾಡೋಣ ಅಂತಂದು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ಪ್ಲೀ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಯಾವ ಥರದ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿರಿ ಸ್ನೇಹಿತರೆ. ಆದಷ್ಟು ಹೆಚ್ಚು ಲೈಕ್ ಕೊಡಿರಿ. ನಿಮ್ಮ ಲೈಕ್ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಬನ್ನಿ ಇವತ್ತಿನ ಕತೆನ ಶುರು ಮಾಡ್ತೀನಿ. ಮತ್ತೆ ಒಲೆ ಹಚ್ಚಿದ್ದೀರಿ, ಮತ್ತು ದಬ್ರಿನಾರ ಇಟ್ಟು ಒಗ್ಗರಣೆನ ಹಾಕ್ಬೇಕಿತ್ತು ಮಟನಿಗೆ. ಹ್ಞೂ ಈಗ ಹಾಕ್ತಂತಡಿ ಒಂಚೂರು ಒಲಿ ಕಟ್ಟಿಗೆ ಚಲೋ ನಂಗೆ ಹತ್ಕೊಳ್ಳಿ ಅಂತಂದು ಬಿಟ್ನಿ. ಈಗ ಆತು ಒಗ್ಗರಣೆ ಹಾಕ್ತೇನೆ. ಒಬ್ಬೊಬ್ಬರ ಕೊಬ್ಬರಿ ಹೆಚ್ಚಿ, ಉಳ್ಳಾಗಡ್ಡಿ ಅದನ್ನ ಹೆಚ್ಚಿ, ಕೊತ್ತಂಬರಿ ಸೋಸಿಬಿಡ್ರಿ. ಶುಂಠಿ ಅದನ್ನ ರುಬ್ಬಿದ್ದು ಒಂದು ತಟಗ ಮನೆಯಿಂದ ತಂದಿದ್ವಲ್ಲ ಅದನ್ನ ತಾಂಬ ಇಲ್ಲಿ ಬಡ ಬಡ ಹಾಕಿ ಒಗ್ಗರಣೆ ಇಟ್ಬಿಡ್ತಾನೆ. ಹೆಂಗಿದ್ರು ರೊಟ್ಟಿ ಅದಾವು, ಬಿಸಿ ಎಟ್ಟೆನ ರೊಟ್ಟಿಗೆ ಒಂದು ನೀ ಗ್ರೇವಿ ಟೈಪ್ ಮಾಡ್ತಾನೆ, ಚಲೋ ಆಗ್ಬಿಡ್ತೈತಿ. ಹಂಗೆ ಒಂದಾಗ ಮಾಡಿದೆ ಅಂದ್ರೆ ರುಚಿ ಆಕತಿ ರೊಟ್ಟಿಗೆ ಹಚ್ಕೊಂಡು ತಿನ್ನಾಕ. ಹ್ಞೂ ಸೀತಕ್ಕ, ಅವತ್ತು ಮಾಡಿದ್ವಿ ನೋಡು ಶ್ರಾವಣಕ್ಕಿಂತ ಮುಂಚೆ, ಎಂಥ ರುಚಿಯಾಗಿತ್ತು ಅಂತಿದ್ದೆ ಈ ಮಟನ್, ಭಾಳ ಚಲೋ ಆಗಿತ್ತು. ತೊಳ್ಕೊಂಬಂದಿಟ್ಟ ನೋಡು ದಬ್ರ್ಯಾಗ ಮಟನ್ ಕೊಡ್ತಾನೆ ತಡಿ, ಇತ್ಲಾಗ ಐತೆ ನೀರು ಹಿಡಿಯಕ್ಕೆ ಇಟ್ಟಿದ್ನಿ, ಮಟನ್ ಕೊಡ್ತಾನೆ ತಡಿ. ಹ್ಞೂ ಅವತ್ತೇನ ಹೌದು, ಅದು ಹಂಗ ನೋಡು ಹೊಲ್ದಾಗ ನೀ ಏನಾರ ಮಾಡು ಭಾರಿ ರುಚಿ ಆಕತಿ ಅಡಿಗೆ. ನೀನು ಕಾಯಿಪಲ್ಲೆ ಅಡಿಗೆನಾರ ಮಾಡು, ಮಟನಾರ ಅಡಿಗೆ ಮಾಡು, ಭಾರಿ ರುಚಿ ಒಟ್ಟು ಅಡಿಗೆ. ದಬ್ರಿ ಇಟ್ಬಿಡ್ತಾನೆ ತಡಿವ ಮತ್ತು ಲಗು ಲಗುನ. ಈಗ ಗಂಡ್ಮಕ್ಳು ಬಂದು ಹುಣ್ಣಾಕ್ ಕೊಡ್ರಿ ಅಂತ ಅಂದ್ರೆ ಮತ್ತೆ ಆಗಂಗಿಲ್ಲ. ದೌಡ್ ದೌಡ್ ಏನು ಮಟನ್ ಬೇಯಕ್ಕೆ ಭಾಳ ಹೊತ್ತು ಬೇಕದು, ಚಿಕನ್ ಏನಂಗ ದೌಡ್ ಬೇಯಂಗಿಲ್ಲ ಮಟನ್ ಅಂತ ಅಂತ ಟೈಮ್ ಹಿಡಿತೈತೆ ಅದು. ಅದನ್ನ ಒಗ್ಗರಣೆ ಕೊಟ್ಬಿಡ್ತಾನಂತ ಲಗುನ. ಯಾರೋ ಒಬ್ರು ಅಡ್ಕೆಲಿ ಇಟ್ಕೊಂಬಂದಿದ್ರೆ ಚಲೋ ಆಕತ್ ನೋಡು. ಜ್ಯೋತಿನಿ ಅಡ್ಕೆಲಿ ತೊಗೊಂಬಂದೇನ ಹೌದಿಲ್ಲ ಅನ್ನಕತ್ತಿದ್ದೆಲ್ಲ ಅಡ್ಕೆಲಿ ಇಟ್ಕೋಬೇಕು ಅಂತಂದು. ಹ್ಞೂ ತಂದನ ಅಡ್ಕೆಲಿ ಯಾಕೆ ಈಗ ಹಾಕೊಂತ ಹೆಂಗ ನೀನು? ಇಲ್ಲೋಗ್ಲೆ ಹಂಗ ಕೇಳಿದ್ನಿ ನಾನು, ಉಂಡ ಮೇಲೆ ಹಾಕ್ಕೊಳಕ ಚಲೋ ಆಕತಿ. ನಾವಿಲ್ಲಿ ಮನೆಗೆ ಹಾಕ್ಯಬೇಕಿವ, ನನ್ನ ಗಂಡ ಬೈತಾನ, ಏನು ಅಡ್ಕೆಲಿ ಚೀಲ ಕಟ್ಕೊಂಬಿಡು ಒಂದು ಬಾರಿ ಅಡ್ಕೆಲಿದು ಇದು ಹತ್ತಿ ರೂಢಿ ಹೆಚ್ಕೊಂಬಿಟ್ಟಿದಿ ಅಂತಂದು ಮನೆಗೆ ಹಾಕೊಳ್ಳಲ್ವ, ಅಡ್ಕಿನ ತರಂಗಿಲ್ಲ ಯಪ್ಪ ಬೈತಾನ. ಹಂಗಾಗಿ ಅಡ್ಕೆಲಿ ಹಾಕೊಳಂಗಿಲ್ಲ. ಹಿಂಗೇನು ಹೊಲ್ದಾಗ ಮಾಡಿದಾಗ ಬಂದಾಗ ಅಟನೇವ ಇಷ್ಟ ಆಕತಿ ಅಡ್ಕೆಲಿ ಹಾಕೊಳಕ್ ನನಗೆ, ಬೈತಾರ ಅಂತಂದು ಹಾಕೊಳ್ಳಲ್ಲ ಆಟ. ಯವ್ವ ಅದಕ್ಕೆ ಏನು ಸಂಬಂಧ ಅಡ್ಕೆಲಿ ಇದು ಸುಣ್ಣದಾಗ ಕ್ಯಾಲ್ಸಿಯಂ ಇರ್ತದಂತ, ಆರೋಗ್ಯಕ್ಕೆ ಒಳ್ಳೇದದು, ಜೀರ್ಣಕ್ಕೆ ತುಂಡದ್ದು. ಒಂದು ತಟಗ್ ಅಡಿಕೆಯಲ್ಲಿ ಹಾಕ್ಕೊಂಡು ಒಂದು ತಟಗ್ ಅಜ್ವಾನ ಹಾಕೋಬೇಕು, ಉಂಡದ್ದು ಓಟು ಜೀರ್ಣಕತ್ ನೋಡು, ಚಲೋ. ಅದು ಯಾರು ನೀನು ಗಂಡ ಒಳ್ಳೆ ಅದನ್ ಬಿಡ ಅವನು. ದಬರಿ ನೋಡಾಕ ಇದು ಕಾಣ್ತತಿ, ಭಾಳ ವಜ್ಜಿ ಐತಿ ನೋಡಿದು ದಬರಿ.
ಹ್ಞೂ ಅದು ಅಂದ್ರೆ ನಮ್ದು ಅದ ಬರೀ ಅದು ಭಾಳ ದಿವಸದಿಂದ ತೊಗೊಂಬಂದದ್ದು ಅದು ನಮ್ಮ ಅತ್ತಿಗೆಮ್ಮ. ಇದ್ರಾಗ ಯಾವ್ದದು ಹಬ್ಬದಾಗ, ಯಾವ್ದು ಹಬ್ಬದಾಗ, ಮಾರಿ ಹಬ್ಬದಾಗ ನೋಡು ಮಾಡಾಕ ಅಂತಂದು ಎರಡು ದಬ್ರಿ ಬಂದದ್ವಂತ ಮಾರಾಕ. ಎರಡು ತೊಗೊಂಡಿದ್ಲು, ನನಗೊಂದು ಕೊಟ್ಟಿದ್ಲು. ಹಂಗಾಗಿ ಭಾಳ ದಿವಸದಿಂದ ಹಂಗ ಇಟ್ಟನ್. ಮಾರಿ ಹಬ್ಬದಾಗ ಆಟ ಒಂದು ತಟಕ್ ಮಾಡೋದು. ನಾವಿಲ್ಲಿ ದಿನ ಪೂರ್ತಿ ಕೆಲ ಸಣ್ಣ ಸಣ್ಣ ದಬ್ರಿ ಬಳಸ್ತಾವಲ್ಲ, ಹಂಗಾಗಿ ಭಾಳ ಮಾಡಂಗಿಲ್ಲ ಅದ್ರಾಗ. ಹ್ಞೂ ಶಪ್ಪ ಅಂತ ಇಂತ ಇಟ್ಟೆ ದಬ್ರಿನ. ಭಾಳ ಉಜ್ಜಿ ಇತ್ತು ನೋಡ್ಲೆ ಇದು ಪ್ರಮೀಳಾ. ಏನೋ ಹೇಳ ನೀನು ಸರಿತಕ್ಕ, ಭಾಳ ರುಚಿ ಮಾಡ್ತೀವ ಅಡ್ಗೆ ಅಂತ. ನಂಗೆ ಘಮ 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 ಅಂತತ್ ನೋಡು. ಏನಾರ ಹಾಕಿ ಬಿಡು, ಬರೀ ಅರಿಶಿನ ಉಪ್ಪು ಖಾರ ಪುಡಿ ಹಾಕಿ ಒಂಚೂರು ಕೈಯಾಡಿದ್ರೆ ಸಾಕು ನೀನು. ಅದ ನಾವು ಏಟನ ಇದನ್ನ ಹಾಕಿ ಅದಕ್ಕೇನೇ ಚಿಕನಿಗೆ ನನ್ನ ಮಗ ಅವತ್ತು ಗೋಡಂಬಿ ಹಾಕಿ ಬೇವ, ಗೋಡಂಬಿ ಹಾಕಿ ಮಾಡು ಅಂದ. ಜಗ್ಗಸ ಗೋಡಂಬಿ ರುಬ್ಬಿ ಹಾಕೇನಿ, ಒಂದನಿ ರುಚಿ ಬರ ಸೀಪ್ರ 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 ಸಾರು ಓಟು ಹಂಗೆ ಹೊಟ್ಟೆ ಉರಿತೇವ, ಓಟು ಗ್ರೇವಿ ಎಲ್ಲ ಚೆಲ್ಲಿ ನೋಡು. ಪೀಸ್ ಪೀಸ್ ಆಟ ಹರ್ಸ್ಕೊಂಡ್ ತಿಂತದ ಹುಡುಗ. ಹಂಗಾಯವ ಅದ್ರಾಗ ಏನು ಇರ್ತೈತಿ, ಮಾಡೋದ್ರಾಗ ಇರ್ತೈತಿ ನೋಡು. ಹ್ಞೂ ಅದು ಏನು ಹಾಕಕ್ಕೆ ಹೋಗ್ಬಾರ್ದು, ಏನಿಲ್ಲ. ಒಂದು ತಟಗ ಹಂಗೆ ಎಣ್ಣೆ ಬಿಟ್ಟು ಅರಿಶಿನ ಪುಡಿ, ಉಪ್ಪು, ಖಾರ ಪುಡಿ ಓಟನ್ನ ಹಾಕಿ ಹಂಗೆ ಕೈಯಾಡಿ ಒಗ್ಗರಣೆಗೆ ಹಾಕಿಬಿಟ್ವಿ ಅಂದ್ರೆ ಹಂಗೆ ಚಟಪಟ ಚಟಪಟ ಅಂತಂದು ಹಂಗೆ ಹಂಗೆ ಬೇಕತ್ತಂದ್ರೆ ಒಂದು ತಟಗ ನೀರು ಅದನ್ನು ಕೈಯಾಡಿಸಿ ಹಾಕಿಬಿಟ್ಟು ಮುಚ್ಚಿ ಬಿಡ್ಬೇಕು ಒಂದು ಹತ್ತು ನಿಮಿಷ. ಹಂಗೆ ಎಣ್ಣೆಗೆ ಬೇಯ್ಕೋಬೇಕು ಅದು ಮಟನ್, ಹಂಗಾರ ರುಚಿ. ಖಾರ ಪುಡಿ ಉಪ್ಪು ಅದು ಹಂಗೆ ಹದ ಇರ್ಕೊಂತೈತಿ, ಹಂಗಾದ್ರೆ ಚಲೋ ಆಕತ್ತದ. ಅದನ್ನ ಬಿಟ್ಟು ಜಮಾಸಿ ನೀರು ಸಿರಿ ಇಟ್ಟು ಬಿಟ್ವಿ ಅಂದ್ರೆ ಒಂದನೇ ರುಚಿ ಆಗಂಗಿಲ್ಲ ಅದು. ನೋಡು ಬೇಕಾರೆ ಈಗ ನೋಡು, ಒಂದು ನೀಟ್ ಎಣ್ಣೆ ಹಾಕ್ಯಾನೆ, ಈಗ ಮಟನ್ ಹಾಕಿ ಎಂದು ಸತ್ ಹಂಗೆ ನೀಟಾಗಿ ಸುತ್ತಲೂ ತಿರ್ವ್ಯಾಡ್ಬೇಕು. ತಿರ್ವ್ಯಾಡಿ ಇಟ್ಟು ಬಿಟ್ವಿ ಅಂದ್ರೆ ಹಂಗೆ ಬೇಕಂತೈತಿ ಮಟನ್. ಹ್ಞೂನ್ಲೇ, ನೀನು ಯಾಕೆ ನೀನು ಚಲೋ ಮಾಡ್ತಿದ್ದೆಲ್ಲ ಲತಾ? ಹ್ಞೂ ಮಾಡ್ತಿದ್ಲೇ ಮುಂಚೆ. ಅದು ಮೊನ್ನೆ ಅದ್ರಾಗೆ ಯೂಟ್ಯೂಬ್ನಾಗ ಎದ್ರಾಗ ಬಿಟ್ಟಿದ್ರಂತವ ನೋಡಿದ್ನಂತ ನನ್ನ ಮಗ. ಯವ್ವ ಹಾಕ್ಬೇ ಬಾ ಗೋಡಂಬಿ ಅಂತಂದೆ, ಸಾಕನ ಕಂಡಾಬಟ್ಟಿ ರೇಟ್ ಯವ್ವ ಗೋಡಂಬಿ ಸಾಕಂದ ತರಿಸಿಟ್ಟದು ತಿನ್ನಂಗಲ್ಲ ಉಂಡಂಗಲ್ಲ ಹುಡುಗರ ತಿಂತತ್ತು ಬಿಡು ಚಲೋ ಆಕತನ ಅಂತಂದು ಜಮಾಸಿ ನಾನು ಅದ್ರಾಗ ಹೇಳಿದ್ದು ಒಂದು ಏಳೆಂಟು ಹೇಳ್ಯಾರ. ನಾನು ಕಂಡಾಬಟ್ಟಿ ಸುರು ಬಿಟ್ಟೆ, ಓ ಸುನು ಸುರಿ ಹ್ಯಾಕ್ ಮಾಡಿಬಿಟ್ಟೆ. ನನ್ನ ಗಂಡ ಬೈ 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 ಏಳ್ನೂರು ರೂಪಾಯಿಗೆ ತಂದಾನಿ ರೊಕ್ಕ ಕೊಟ್ಟು ಓಸುನ ಹಾಕಿ ಏನು ಮಾಡಿದಿ ಹಂಗೆ ಹಿಂಗೆ ಅಂತಂದು. ಇಲ್ಲರಿ ಅರ್ಧ ಎತ್ತಿಟ್ಟಾನಿ ಅಂತಂದಿನು ಬಾಳೆ ಬಿಚ್ಚಿ ಮಾಡ್ಕೊಂಡೆವ ನಾನು. ಇಲ್ಲಕ್ರೇನು ಒದಿಸ್ಕೊಂಡ ಬಿಡ್ತಿದ್ದೆ. ಅವತ್ತು ನೋಡಿದ್ರೆ ತಗೊಂಬಂದ್ಬಿಟ್ಟಾರ. ಹಂಗ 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 ಜೋಲಿ ಹೊಡಿತಾರ. ಅದ್ರಾಗ ಎಲ್ಲಿ ನನಗೆ ಒಂದು ಎರಡು ಹೇಟ್ ಬೀಳ್ತಾವ ಅಂತ ಅನ್ಕೊಂಡೆ ನಾನು. ಇವಾಗ ಗಂಡ್ಮಕ್ಳನ್ನ ಯಾವ ಟೈಮ್ನಾಗ ಮಾತಾಡ್ಸ್ಬೇಕು, ಯಾವ ಟೈಮ್ನಾಗ ಹೆಂಗೆ ಇರ್ತಾರ ಅನ್ನೋದು ಹೇಳಕ್ಕಾಗಲ್ಲ ನೋಡ್ಲತ್ತ. ಅವ್ವ ಹೋಗ್ಬಿಡು, ಬಾಳೆ ಬೆಚ್ಚು ಮಾಡ್ಕೊಂಡು ನೀನು ಇಲ್ಲಕ ನಿನ್ನ ಗಂಡನ ತಡವಿದ್ದಿ ಅಂದ್ರೆ ನೀ ಏನಾಕಿದ್ದೆ ನಾವತ್ತೆ. ಹ್ಞೂನ್ಲೇ, ನನಗೆ ಗೊತ್ತಾಕತಿ ಹುಷಾರಿದೆ ನಾನು. ಒಂದು ಈಟ್ ಏನಾರ ಹೆಚ್ಚು ಕಮ್ಮಿ ಮಾತಾಡಕತ್ತೆ, ಏನಾರ ರ್ಯಾಶ್ ಆದ್ರ ಅಂದ್ರೆ ಸುಮ್ಮನೆ ಆಗ್ಬಿಡ್ತಾನೆ, ತಣ್ಣಗಾಗ್ಬಿಡ್ತಾನೆ ಅಲ್ಲಿಗೆ. ಇಲ್ಲಕ್ರ ಅದನ್ನ ಮುಂದುವರ್ಸ್ಕೊಂತ ಹೋದೆ ಅಂದ್ರೆ ಬೀಳ್ತಾವಲ್ಲ ಹೊಡ್ತ ಅನ್ನೋದು ಗೊತ್ತಾಗ್ಬಿಡ್ತೈತಿ. ನೀನು ಬಿಡ, ನಮ್ಮ ಈಕೆ ನೋಡು ಪ್ರಮೀಳ ಹಂಗ ಹಂಗ ಗಂಡನಾಗ ಗಡ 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 ನಡಕ್ತಾನ ನೋಡಂಗ. ಪ್ರಮೀಳ ನೋಡಿದ್ರೆ ಈಕಿ ಕುಂದ್ರಂದ್ರೆ ಕುಂದಿರ್ತಾನೆ, ನಿಂದ್ರಂದ್ರೆ ನಿಂದಿರ್ತಾನೆ, ಒಟ್ಟ ಎದ್ರಂಗಲ್ಲ ಬಿಡ. ಅಯ್ಯೋ ಅಯ್ಯೋ, ಆಕಿ ಹೇಳಿದ ಗುಟ್ಲೇನ ಓಡೋಗಂಗ ಚಿಕ್ಕನಿಂದ ಚೀಲ ಹಿಡ್ಕೊಂಡ ಬಂದ್ಬಿಡ್ತಾನೆ ಕರಿ ಕಲರ್ದು. ಏವ ನೀನು ಒಳ್ಳೆ ಅದು ಹಂಗೆ ಐತಿ, ಹಂಗೆ ಹಿಂಗೆ ಇರ್ತಾರೆ. ಹಿಂಗೆ ಇತ್ಲಾಗ ನಾ ಹೇಳಿದ್ದೆ ಕೇಳಂಗಿಲ್ಲ, ಇತ್ಲಾಗ ಅವ್ರು ಹೇಳಿದ್ ನಾನು ಕೇಳಂಗಿಲ್ಲ, ಹಂಗದ ನೋಡು ಒಟ್ಟೆ ಇಬ್ರು. ಹ್ಞೂ ಈಡು ಜೋಡು ಚಲೋ ಐತೆ ಆಟ. ಏನು ಮಾಡೋದೇವ, ಒಂದೊಂದು ದಿವಸ ಎಗ್ರ ಆಗಿರ್ತೈತಿ, ನಾನು ಅವಾಗ ತಮನಿ ಆಗಿರ್ತಾನೆ, ನಾನೊಂದಿಟ್ಟು ತಮನಿ ಇದ್ದಾಗ ನಾನೊಂದಿಟ್ಟು ಎಗ್ರದಾಗ ಅದು ತಮನಿ ಆಗಿರ್ತೈತೆ ಆಟ. ಜೀವನದಾಗ ಆಟ ನೋಡುವ ಗಂಡ ಒಂದೀಟು ಸಿಟ್ಟು ಸೆಡೋನಾಗಿದ್ರೆ ಹೆಂಡತಿ ತಣ್ಣಗಿರ್ಬೇಕಂತ, ಹೆಂಡತಿ ಸಿಟ್ಟು ಸೆಡೋನಾಗಿದ್ದಾಗ ಗಂಡ ಒಂದಿಟ್ಟು ತಣ್ಣಗಿರ್ಬೇಕಂತ ನೋಡ ಆಟ. ಅದ ಜೀವನದಾಗ ಅಷ್ಟು ಕಲ್ಕೊಂಬಿಟ್ವಿ ಅಂದ್ರೆ ಜೀವನ ಚಲೋ ಹೊತ್ನಂಗೆ ಮುಂದುರ್ಕೊಂಡು ಹೋಗತಿ. ಸ್ನೇಹಿತರೆ, ಇವತ್ತಿನ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಕಥೆಯಲ್ಲಿ ಚಿಕನಿಂದ ಮಟನ್ ಗ್ರೇವಿನ ಯಾವ ಥರ ಮಾಡ್ತೀನಿ ಅಂತಂದು ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.